ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಶ್ರೀ ರಾಘವೇಂದ್ರರು ಸನ್ಯಾಸ ದೀಕ್ಷೆಯನ್ನು ಪಡೆದ ನಂತರ ಉಪಾಸ್ಯ ದೇವನಾದ ಶ್ರೀ ಮೂಲ ರಾಮದೇವರಾಗ್ತಾರೆ. ಹಾಗೆ ಜೀವನದಲ್ಲಿ ಏನೇನು ಅಗಾಧ ಬದಲಾವಣೆಗಳಾಗಿದ್ದಾವೆ ಅನ್ನೋದನ್ನು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಶ್ರೀ ರಾಘವೇಂದ್ರಾಯ ಸ್ವಾಮಿಯ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಶ್ರೀ ರಾಘವೇಂದ್ರರು ಯತಿಗಳಾದ ಮೇಲೆ ಅವರ ಜೀವನದಲ್ಲಿ ಅಗಾಧ ಬದಲಾವಣೆಗಳಾಗ್ತವೆ. ಅವರು ಪೀಠಾಧಿಪತಿಗಳಾಗಿದ್ದಿದ್ದು ಒಂದು ಸರ್ವಜ್ಞ ಪೀಠ. ಅವರು ಪೂಜಿಸುತ್ತಿದ್ದುದು ಬ್ರಹ್ಮದೇವರಿಂದಲೂ ಶ್ರೀ ಮಧ್ವಾಚಾರ್ಯರಿಂದಲೂ ಆಚರಿಸಲ್ಪಟ್ಟ ಅತ್ಯಂತ ಪ್ರಾಚೀನವಾದ ವಿಗ್ರಹ ಅಂತಲೇ ಹೇಳ್ಬೋದು. ಈ ದ್ವೈತ ವಿದ್ಯಾಪೀಠದ ಪರಂಪರೆಯಲ್ಲಿ ಬಂದಂತಹ ಶ್ರೀ ಪದ್ಮನಾಭ ತೀರ್ಥರು ಶ್ರೀ ನರಹರಿ ತೀರ್ಥರಂತಹ ಮಹಾಮಹಾ ತಪಸ್ವಿಗಳಿಂದ ಪೂಜಿಸಲ್ಪಟ್ಟ ಈ ಒಂದು ವಿಗ್ರಹವನ್ನು ಈಗ ಶ್ರೀ ರಾಘವೇಂದ್ರ ತೀರ್ಥರಿಗೆ ಅವರು ಹಿಂದೆ ಅವತಾರವೆತ್ತಿದ ಕಾಲದಲ್ಲಿ ಸಂಪಾದಿಸಿದ ಪುಣ್ಯದ ಫಲವಾಗಿ ಅವರಿಂದ ಪೂಜಿಸಿಕೊಳ್ಳಲು ದೊರಕಿತ್ತು ಅಂತಲೇ ಹೇಳ್ಬೋದು. ಹಾಗೆ ಅವರು ಶ್ರೀ ಮೂಲರಾಮ ದೇವರು ಮತ್ತು ವೇಣುಗೋಪಾಲ ದೇವರ ವಿಗ್ರಹಗಳನ್ನು ದೃಢಭಕ್ತಿಯಿಂದ ಹೂವು ತುಳಸಿಗಳಿಂದ ಪೂಜಿಸ್ತಾ ಇರ್ತಾರೆ. ಅವರು ಮೈಮರೆತು ಭಾವ ಸಮಾಧಿಯಲ್ಲಿ ಮುಳುಗ್ತಾ ಇರ್ತಾರೆ. ಅಲ್ಲದೆ ಆಯಾ ವಿಗ್ರಹಗಳು ಜೀವ ತಳೆದು ಕುಣಿಯುತ್ತಿರುವಂತೆ ಸ್ವಾಮಿಗಳಿಗೆ ಭಾಸವಾಗ್ತಾ ಇರುತ್ತೆ. ಕೆಲವು ವೇಳೆ ಶ್ರೀ ರಾಘವೇಂದ್ರರು ತಮ್ಮ ಪೂಜೆಯನ್ನೆಲ್ಲ ಮುಗಿದ ನಂತರ ತಮ್ಮ ವೀಣಾವಾದನದಿಂದ ಸ್ವಾಮಿಗೆ ಸಂಗೀತ ಸೇವೆಯನ್ನು ಕೂಡ ಸಲ್ಲಿಸ್ತಾ ಇದ್ರು. ಅವರು ಭಕ್ತಿಯಿಂದ ವೀಣೆಯನ್ನು ನುಡಿಸುತ್ತಿದ್ರೆ ಶ್ರೀ ವೇಣುಗೋಪಾಲನು ಕುಣಿಯುತ್ತಿದ್ದರಂತೆ. ಅವನ ಕಾಲಿನ ಗೆಜ್ಜೆಯನ್ನಾದ ಎಲ್ರಿಗೂ ಕೇಳಿಸ್ತಾ ಇತ್ತಂತೆ. ಒಮ್ಮೊಮ್ಮೆ ಭಕ್ತಿಯ ಆವೇಶದಲ್ಲಿ ತಮ್ಮ ಮನೋಭಾವನೆಗಳನ್ನು ಹಾಡಿನ ರೂಪವಾಗಿ ರಚಿಸಿ ಭಾವಪೂರ್ಣವಾಗಿ ಹಾಡ್ತಾ ಇದ್ರಂತೆ. ಹಾಗೆ ಒಮ್ಮೆ ತಮ್ಮ ಆತ್ಮನಿವೇದನೆ ಮಾಡಿಕೊಂಡ ಕೀರ್ತನೆಯೇ ಇಂದು ಎನಗೆ ಗೋವಿಂದ. ಈ ಹಾಡಿನಲ್ಲಿ ಅವರು ಶ್ರೀ ಸುಧೀಂದ್ರರು ತಮಗೆ ಮೊದಲು ಆಶ್ರಯವನ್ನು ನೀಡಲು ಆಶಿಸಿದ್ದು, ತಾವು ಸಂಸಾರ ಮೋಹದ ಪಾಶದಲ್ಲಿ ಸಿಲುಕಿ ಅದನ್ನು ತ್ಯಜಿಸಿದ್ದಾಗಿನಿಂದ ಹಿಡಿದು ಶ್ರೀ ವಾಗ್ದೇವಿಯು ತಮ್ಮ ಕನಸಿನಲ್ಲಿ ಬಂದು ತಮ್ಮ ಕರ್ತವ್ಯ ಪ್ರಜ್ಞೆಯನ್ನು ಎಚ್ಚರಿಸಿದ್ದು, ನಂತರ ತಮ್ಮ ಆಶ್ರಮ ಸ್ವೀಕಾರ ಇವೆಲ್ಲವನ್ನು ಈ ಒಂದು ಹಾಡಿನಲ್ಲಿ ತಮ್ಮ ಭಾವನೆಗಳನ್ನು ಎಲ್ಲವನ್ನು ನಡುಗಟ್ಟಿದಂತೆ ಹೊರಹೊಮ್ಮಿಸಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಶ್ರೀ ರಾಘವೇಂದ್ರರಿಂದ ಪೂಜೆ ಸ್ವೀಕರಿಸುತ್ತಿದ್ದ ಶ್ರೀ ಮೂಲರಾಮದೇವರು ವಿಗ್ರಹವು ಶ್ರೀ ಮಠದ ಪರಂಪರೆಗೆ ದೊರಕಿದ್ದೇ ಒಂದು ಅದ್ಭುತ ಇತಿಹಾಸ ಅಂತ ಹೇಳ್ಬೋದು. ಶ್ರೀ ಮಂಗಳಮೂರ್ತಿಯು ವಿಗ್ರಹವನ್ನು ಬ್ರಹ್ಮದೇವನು ತಾನು ಪೂಜಿಸಬೇಕೆಂದು ಶಿಲ್ಪಶಾಸ್ತ್ರಕ್ಕೆ ತಕ್ಕಂತೆ ವಿಶ್ವಕರ್ಮನಿಂದ ಮಾಡಿಸಿದ್ದರು ಅಂತಲೇ ಹೇಳ್ಬೋದು. ಈ ಮೂರ್ತಿ ನಿಂತಿರುವುದು ದುಂಡು ಪೀಠದ ಮೇಲೆ ಮೂರು ಕಡೆ ವಕ್ರಭಂಗಿಯಲ್ಲಿ. ಈ ಭುವನ ಮೋಹನ ರೂಪಿನ ಸೀತಾರಾಮರ ಪ್ರತಿಯನ್ನು ಸಹಸ್ರಾರು ವರ್ಷಗಳವರೆಗೆ ಬ್ರಹ್ಮದೇವನು ಪೂಜಿಸಿ ಲೋಕ ಕಲ್ಯಾಣಕ್ಕಾಗಿ ಜಾಬಾಲ ಮುನಿಗೆ ಕೊಡ್ತಾರೆ. ಅವರಿಂದ ಕೈಲಾಸಾಧಿಪತಿಯಾದ ಶ್ರೀ ರುದ್ರದೇವರು ಪಡೆದು ಪೂಜೆಯನ್ನು ಮಾಡಿ ತಮ್ಮ ಪತ್ನಿ ಪಾರ್ವತಿಗೆ ಕೊಡ್ತಾರೆ ಅಂತಲೇ ಹೇಳ್ಬೋದು. ಮುಂದೆ ಈ ವಿಗ್ರಹವು ದಕ್ಷ ಪ್ರಜಾಪತಿಗೆ, ನಂತರ ಸೌಭರಿ ಮುನಿಗಳಿಗೆ, ಅಲ್ಲಿಂದ ವಿವಾಸ್ವನ್ ಎಂಬ ಮನುವಿಗೆ, ಅನಂತರ ತನ್ನ ಪುತ್ರನಾದ ವೈವಸ್ವತ ಮನುವಿಗೆ ಸೇರುತ್ತೆ ಅಂತಲೇ ಹೇಳ್ಬೋದು. ಮುಂದೆ ಈ ವಿಗ್ರಹವು ಸೂರ್ಯವಂಶದ ಅವ್ರಿಗೆ ಸೂರ್ಯವಂಶದ ರಾಜರಿಗೆ ಕೂಡ ಸೇರುತ್ತೆ. ಮೊದಲು ಇಕ್ಷ್ವಾಕು, ನಂತರ ಮಾಂಧಾತ, ಅನರಣ್ಯ, ತ್ರಿಶಂಕು, ಹರಿಶ್ಚಂದ್ರ, ಸಗರ, ಭಗೀರಥ, ಅಂಬರೀಷ, ದಿಲೀಪ ಮುಂತಾದ ಚಕ್ರವರ್ತಿಗಳು ಭಕ್ತಿಯಿಂದ ಇದನ್ನು ಪೂಜಿಸಿ ತಮ್ಮ ಅಭಿಷ್ಟಗಳನ್ನು ನೆರವೇರಿಸ್ಕೊಳ್ತಾ ಇದ್ರಂತೆ. ನಂತರ ದಶರಥ ಮಹಾರಾಜ ಶ್ರೀರಾಮಚಂದ್ರರು ಪೂಜೆ ಮಾಡಿದ್ರಂತೆ. ಮುಂದೆ ಇದನ್ನು ಶ್ರೀರಾಮರು ಸೀತಾದೇವಿಗೆ ಆಕೆಯ ಅಂತಃಪುರದಲ್ಲಿಟ್ಟು ಪೂಜಿಸಲು ತಿಳಿಸಿರ್ತಾರೆ ಅಂತಲೇ ಹೇಳಿರ್ತಾರೆ. ಹಾಗೆ ಲಕ್ಷ್ಮಣನು ಅರ್ಚಿಸಿದ ನಂತರ ಶ್ರೀರಾಮನು ತನ್ನ ಮಹಾಭಕ್ತನಾದ ವೇದಗರ್ಭನಿಗೆ ದಯಪಾಲಿಸ್ತಾರೆ. ಹನುಮಂತ ಹಾಗೂ ಭೀಮಸೇನರು ಪೂಜಿಸಿದ ಮೇಲೆ ಈ ವಿಗ್ರಹವು ಕಲಿಯುಗದಲ್ಲಿ ಕಳಿಂಗ ದೇಶದ ಗಜಪತಿಯ ಭಂಡಾರದಲ್ಲಿ ನೆಲೆಸಿರುತ್ತೆ. ಹಾಗೆ 13ನೇ ಶತಮಾನದಲ್ಲಿ ಅವತರಿಸಿದ ಶ್ರೀ ಮಧ್ವಾಚಾರ್ಯರು ಉತ್ತರ ಭಾರತದ ಯಾತ್ರೆಯ ಸಲುವಾಗಿ ಕಳಿಂಗ ದೇಶಕ್ಕೆ ಬರ್ತಾರೆ. ಅವರ ಕೀರ್ತನೆಯನ್ನು ಕೇಳಿದ್ದ ಶ್ಯಾಮಶಾಸ್ತ್ರಿಯವರು ಮಹಾಪಂಡಿತನು ಶ್ರೀ ಮಧ್ವಾಚಾರ್ಯರ ಜೊತೆ ವಾದ ಮಾಡಲು ಬರ್ತಾರೆ. ಆದರೆ ಶ್ರೀ ಮಧ್ವಾಚಾರ್ಯರ ಮುಂದೆ ಅವನಿಗೆ ವಾದ ಮಾಡಲು ಸಾಧ್ಯವಾಗದೆ ಅವರಿಗೆ ಸೋತು ಶರಣಾಗತನಾಗಿ ಅವರನ್ನು ತನ್ನ ಗುರುಗಳೆಂದು ಸ್ವೀಕಾರ ಮಾಡ್ತಾರೆ. ಶ್ರೀ ಆಚಾರ್ಯರು ಅವನಿಗೆ ದ್ವೈತ ಮತ್ತು ದೀಕ್ಷೆಯನ್ನು ನೀಡಿ ಯತಿಗಳನ್ನು ಮಾಡಿ ಅವರಿಗೆ ನರಸಿಂಹ ತೀರ್ಥರೆಂದು ಯತಿನಾಮವನ್ನು ಕೊಟ್ಟು ಕಳಿಂಗ ರಾಜವಂಶಕ್ಕೆ ಸಹಾಯಕರಾಗಿರುವಂತೆ ತಿಳಿಸ್ತಾರೆ. ಆಗ ಅವರು ಅಲ್ಲೇ ಕೂಡ ಉಳ್ಕೊತಾರೆ. ಅದೇ ಸಮಯದಲ್ಲಿ ಕಳಿಂಗ ದೇಶದ ರಾಜನು ಮರಣ ಕೂಡ ಹೊಂದಲು ಅವನ ಗರ್ಭಿಣಿ ಪತ್ನಿಯ ಮೇಲೆ ರಾಜ್ಯವನ್ನು ಆಳುವ ಹೊರೆ ಬೀಳುತ್ತೆ. ಸ್ವಲ್ಪ ಸಮಯದಲ್ಲೇ ಆಕೆಗೆ ಒಬ್ಬ ಪುತ್ರನು ಕೂಡ ಜನಿಸ್ತಾರೆ. ಆ ಬಾಲಕನು ಪ್ರಾಪ್ತ ವಯಸ್ಕನಾಗುವವರೆಗೂ ಮಹಾರಾಣಿಯು ಶ್ರೀ ನರಹರಿ ತೀರ್ಥರನ್ನ ಮಂತ್ರಿಗಳಾಗಿ ತಮ್ಮ ರಾಜ್ಯಾಡಳಿತದಲ್ಲಿ ಸಹಾಯಕರಾಗಿರಬೇಕೆಂದು ಭಿನ್ನ ವಹಿಸ್ಕೊಂತಾರೆ. ಅವಳ ಪ್ರಾರ್ಥನೆಯನ್ನು ತಿರಸ್ಕರಿಸಲಾಗದ ನರಹರಿ ತೀರ್ಥರು ಕೆಲವು ಸಮಯಗಳವರೆಗೆ ಮಂತ್ರಿಗಳು ಮತ್ತು ರಾಜಗುರುಗಳಾಗಿ ಅಲ್ಲೇ ಕೂಡ ನಿಂತ್ಕೊತಾರೆ. ರಾಜಕುಮಾರನಿಗೆ ಶಸ್ತ್ರ ಅಶಸ್ತ್ರಗಳನ್ನೆಲ್ಲ ಕಲಿಸಿ ಅವನು ರಾಜ್ಯದ ಸೂತ್ರವನ್ನು ತೆಗೆದುಕೊಳ್ಳಲು ಯೋಗ್ಯನಾದ ಕೂಡಲೇ ನರಹರಿ ತೀರ್ಥರು ಅವನಿಗೆ ಒಪ್ಪಿಸಿ ಹಿಂದಿರುಗ್ತಾರೆ ಅಂತಲೇ ಹೇಳ್ಬೋದು. ಆಗ ನರಸಿಂಹ ತೀರ್ಥರು ನರಹರಿ ತೀರ್ಥರು ಕೂಡ ಅಪೇಕ್ಷೆಯಂತೆ ರಾಜ ಭಂಡಾರದಲ್ಲಿದ್ದ ಶ್ರೀ ಸೀತಾರಾಮರ ವಿಗ್ರಹವನ್ನು ಅವರಿಗೆ ಶ್ರದ್ಧಾಭಕ್ತಿ ಪೂರ್ವಕವಾಗಿ ಕಾಣಿಕೆಯನ್ನು ಕೂಡ ಕೊಡ್ತಾರೆ ಅಂತಲೇ ಹೇಳ್ಬೋದು. ಅವರು ಆ ವಿಗ್ರಹವನ್ನು ಶ್ರೀ ಮಧ್ವಾಚಾರ್ಯರಿಗೆ ಕೂಡ ಒಪ್ಪಿಸ್ತಾರೆ. ಆಗ ಶ್ರೀ ಮಧ್ವಾಚಾರ್ಯರು ಕೆಲವು ಕಾಲ ಅದನ್ನು ಪೂಜಿಸಿ ನಂತರ ಶ್ರೀ ಪದ್ಮನಾಭ ತೀರ್ಥರಿಗೂ ಅಲ್ಲಿಂದ ಶ್ರೀ ನರಹರಿ ತೀರ್ಥರಿಗೆ ತಲುಪಿ ಅವರಿಂದ ಶ್ರೀ ಮಾಧವ ತೀರ್ಥರು, ಅವರಿಂದ ಶ್ರೀ ಅಕ್ಷೋಭ್ಯ ತೀರ್ಥರು, ಅವರಿಂದ ಶ್ರೀ ಜಯತೀರ್ಥರಿಗೆ ತಲುಪುತ್ತೆ ಅಂತಲೇ ಹೇಳ್ಬೋದು. ಮುಂದೆ ಈ ವಿಗ್ರಹವು ಶ್ರೀ ವಿಜಯೇಂದ್ರರ ನಂತರ ಶ್ರೀ ಸುಧೀಂದ್ರರ ಬಳಿ ಬರುತ್ತೆ. ಈಗ ಶ್ರೀ ರಾಘವೇಂದ್ರರಿಗೆ ಆ ಪರಮಾತ್ಮನ ಸೇವಾ ಭಾಗ್ಯ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದು ಒಂದು ಜನ್ಮದ ಪುಣ್ಯದ ಫಲ ಮಾತ್ರವಲ್ಲ, ಹಿಂದೆ ಶ್ರೀಹರಿಯು ಪ್ರಹ್ಲಾದರಾಜರ ಮೊಮ್ಮಗ ಬಲಿಚಕ್ರವರ್ತಿಗೆ ಒಲಿದು ಅವನ ಮನೆಯ ಬಾಗಿಲು ಸೇವೆ ಮಾಡಲು ನಿಂತಿದ್ದನ್ನು ಕಂಡು ತನಗೂ ಅಂತಹ ಭಾಗ್ಯವನ್ನು ಕರುಣಿಸುವಂತೆ ಕೋರಿಕೊಳ್ತಾರೆ. ಅದರ ಪ್ರಕಾರ ಪ್ರಹ್ಲಾದ ರಾಜರಿಗಿದ್ದ ಶ್ರೀ ರಾಘವೇಂದ್ರರಿಗೆ ಈ ಜನ್ಮದಲ್ಲಿ ಆ ಭಾಗ್ಯವನ್ನು ಪರಮಾತ್ಮನು ಕರುಣಿಸ್ತಾ ಇರ್ತಾರೆ. ಅಂತಹ ಪುರಾಣ ಪುರುಷ ಶ್ರೀರಾಮನು ಶ್ರೀ ರಾಘವೇಂದ್ರರ ಆರಾಧ್ಯ ದೈವವಾಗ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀ ರಾಘವೇಂದ್ರ ಸ್ವಾಮಿಯವರ ಮೂಲ ದೇವರು ಆ ಕೈಗೆ ಹೇಗೆ ಬರುತ್ತೆ, ರಾಘವೇಂದ್ರ ಸ್ವಾಮಿಯವರು ಆ ಒಂದು ಮೂಲ ದೇವರನ್ನು ಹೇಗೆ ಪೂಜೆ ಮಾಡ್ತಾರೆ, ರಾಘವೇಂದ್ರ ಸ್ವಾಮಿಯವರು ಮೂಲ ದೇವರಾಗಿ ತನ್ನ ಮನಸ್ಸಿನಲ್ಲಿ ಅವರನ್ನು ನೆನೆದು ಪೂಜೆಯನ್ನು ಕೂಡ ಮಾಡ್ತಾರೆ. ಇದರಿಂದ ರಾಘವೇಂದ್ರ ಸ್ವಾಮಿಯವರು ಜನ್ಮ ಜನ್ಮಾಂತರಗಳಿಂದ ಪಡೆದ ಪುಣ್ಯದ ಫಲವಾಗಿ ಆ ವಿಗ್ರಹ ಕೂಡ ಅವರ ಕೈಗೆ ದೊರೆಯುತ್ತೆ. ರಾಘವೇಂದ್ರ ಸ್ವಾಮಿಯವರು ಆ ದೇವರನ್ನು ಪೂಜಿಸುವಂತಹ ಒಂದು ಪುಣ್ಯದ ಫಲವನ್ನು ಹೊತ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ರಾಘವೇಂದ್ರ ಸ್ವಾಮಿಯವರಿಗೆ ಮೂಲ ದೇವರಾಗಿ ಈ ಒಂದು ದೇವರು ನೆಲೆಗೊಳ್ಳುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮತ್ತಷ್ಟು ವಿಡಿಯೋಗಾಗಿ ಮತ್ತಷ್ಟು ರಾಘವೇಂದ್ರರ ಮೂಲ ಚರಿತ್ರೆಯ ವಿಷಯವಾಗಿ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.